Goa C M Manohar Parrikar ಅರವತ್ಮೂರು ವರ್ಷ ಅವರಿಗೆ ಇವತ್ತು ವಿಧಿವಶರಾಗಿದ್ದಾರೆ. ಕರುಳು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು Manohar Parrikar. ಗೋವಾದ ಪಣಜಿ ಆಸ್ಪತ್ರೆಯಲ್ಲಿ ಇವತ್ತು ಕೊನೆಯುಸಿರೆಳೆದಿದ್ದಾರೆ. ಗೋವಾ ಮುಖ್ಯಮಂತ್ರಿ Manohar Parrikar ತಮ್ಮ ಅರವತ್ಮೂರನೇ ವರ್ಷದಲ್ಲಿ ನಿಧನರಾಗಿದ್ದಾರೆ. ಇವತ್ತು Manohar Parrikar ಗೋವಾದ ಸಿಎಂ ಆಗಿದ್ರು. Manohar Parrikar ಜನಿಸಿದ್ದು ಡಿಸೆಂಬರ್ ಹದಿಮೂರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಗೋವಾದ ಮಾಪುಸದಲ್ಲಿ ಅವರು ಜನಿಸಿದರು. ಮಾರ್ಗೋವಾದ ಲಯೋಲಾ ಪ್ರೌಢಶಾಲೆಯಲ್ಲಿ ಮರಾಠಿಯಲ್ಲಿ ವಿದ್ಯಾಭ್ಯಾಸ ಮಾಡಿದರು ಪರಿಕ್ಕರ್ ಅವರು. I I ಟಿಯಲ್ಲಿ I I T ಬಾಂಬೆಯಲ್ಲಿ ಮೆಟಲರ್ಜಿಕಲ್ ಇಂಜಿನಿಯರಿಂಗ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪದವಿಯನ್ನು ಪಡ್ಕೊಂಡಿದ್ರು. I I ಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಭಾರತದ ರಾಜ್ಯವೊಂದಕ್ಕೆ ಶಾಸಕರಾಗಿ ಆಯ್ಕೆಯಾದ ಮೊದಲ ವ್ಯಕ್ತಿ Manohar Parrikar. ಬಹಳ ಚಿಕ್ಕ ವಯಸ್ಸಿನಲ್ಲಿ ಪರಿಕ್ಕರ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಸೇರಿದವರು Manohar Parrikar ಮತ್ತು ಮುಖ್ಯ ಶಿಕ್ಷಕ ಕೂಡ ಆಗಿದ್ರು ಅವರು. I I ಟಿಯಿಂದ ಇಂಜಿನಿಯರಿಂಗ್ ಪದವಿ ಪಡೆದ ಮೇಲೆ ಮಾಪುಸದಲ್ಲಿ ಆರ್ ಎಸ್ ಎಸ್ ಕೆಲಸಗಳನ್ನ ಮತ್ತೆ ಆರಂಭಿಸ್ತಾರೆ. ಜೊತೆಗೆ ವ್ಯಾಪಾರವೊಂದನ್ನ ಕೂಡ ನಡೆಸ್ಕೊಂಡು ಬಂದಿದ್ರು. ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಸಂಘ ಚಾಲಕರಾದರು. ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಸಂಘ ಚಾಲಕರಾಗ್ತಾರೆ. ಆರ್ ಎಸ್ ಎಸ್ನ ಉತ್ತರ ಗೋವಾ ಘಟಕದಲ್ಲಿ ಸಕ್ರಿಯರಾಗಿದ್ರು. ರಾಮ ಜನ್ಮಭೂಮಿ ಚಳುವಳಿ ನಡೆದಾಗ ಸಂಘಟನೆಯ ಪ್ರಮುಖ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಂಥವರು Manohar Parrikar. ಇವತ್ತು ನಮ್ಮೊಂದಿಗಿಲ್ಲ. ಅನಂತರ ಬಿಜೆಪಿಗೆ ಬಂದ ಅವರಿಗೆ ತಮ್ಮ ಆರ್ ಎಸ್ ಎಸ್ ಹಿನ್ನೆಲೆ ಬಗ್ಗೆ ಸದಾ ಹೆಮ್ಮೆ ಇರ್ತಾ ಇತ್ತು. ಆರ್ ಎಸ್ ಎಸ್ನ ಹಿನ್ನೆಲೆ ಅನ್ನೋದು ಅವರಿಗೆ ಯಾವಾಗಲೂ ಕೂಡ ಹೆಮ್ಮೆ. ತಾನು ಶಿಸ್ತು, ಪ್ರಗತಿಪರ ರಾಷ್ಟ್ರೀಯ ಚಿಂತನೆ ಮತ್ತೆ ಸಾಮಾಜಿಕ ಜವಾಬ್ದಾರಿ ಕಲ್ತಿದ್ದು ಕೂಡ ಆರ್ ಎಸ್ ಎಸ್ನಲ್ಲಿ ಅನ್ನೋ ಒಂದು ಭಾವನೆ, ಆ ಒಂದು ಹೆಮ್ಮೆ ಅವರಲ್ಲಿ ಯಾವಾಗಲೂ ಕೂಡ ಇತ್ತು. ಅವ ಅವರ ಮಾತಿನಲ್ಲಿ ಅದು ಕಾಣಿಸ್ತಾ ಇತ್ತು. ಗೋವಾದ ಮುಖ್ಯಮಂತ್ರಿಯಾಗಿದ್ದ Manohar Parrikar ಇವತ್ತು ವಿಧಿವಶರಾಗಿದ್ದಾರೆ. ದೀರ್ಘಕಾಲದ ಆ, ಅನಾರೋಗ್ಯದಿಂದ ಬಳಲ್ತಾ ಇದ್ರು, ಕರುಳು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು Manohar Parrikar ಅವರು. ಇವತ್ತು ಗೋವಾದ ಪಣಜಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಜೆಪಿಯಿಂದ ಮೊದಲ ಬಾರಿಗೆ ಬಿಜೆಪಿಯಿಂದ ಶಾಸಕರಾಗಿ ಆಯ್ಕೆಯಾಗ್ತಾರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಆಗ ಅವರಿಗೆ ಮೂವತ್ತೆಂಟು ವರ್ಷ, ಮೂವತ್ತೊಂಬತ್ತು ವರ್ಷ, ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಆಗಿರುತ್ತೆ ಆವಾಗ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಅವರು ಶಾಸಕರಾಗಿ ಆಯ್ಕೆಯಾದಾಗ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜೂನ್ನಿಂದ ನವೆಂಬರ್ ತನಕ ಗೋವಾದ ವಿಪಕ್ಷ ನಾಯಕರಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ರು Manohar Parrikar ಅವರು.
Manohar Parrikar ಮೊದಲ ಬಾರಿಗೆ ಗೋವಾದ ಮುಖ್ಯಮಂತ್ರಿಯಾಗಿದ್ದು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಎರಡು ಸಾವಿರನೇ ಇಸ್ವಿಯಲ್ಲಿ ಮೊದಲ ಬಾರಿಗೆ ಅವರು ಗೋವಾದ ಮುಖ್ಯಮಂತ್ರಿ ಆಗ್ತಾರೆ.